ನಾವು ಚಂಬು ಅಂತ ಹೇಳಿದ್ದೀವಿ. ಚಂಬು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ 10 ವರ್ಷದ ಆಡಳಿತದಲ್ಲಿ ಅಂತ. 15 ಲಕ್ಷ ರೂಪಾಯಿ ಸ್ವಿಸ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿ 15 ಲಕ್ಷ ಒಂದೊಂದು ಅಕೌಂಟ್ಗೂ ಹಾಕ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು. ಮಧ್ಯದಲ್ಲಿ ನೋಟ್ ಬ್ಯಾನ್ ಮಾಡಿದ್ರು. ವಿದೇಶದಲ್ಲಿರೋಂಥ ಕಪ್ಪಣ ತರ್ತೀವಿ ಅಂತೇಳಿ ದೇಶದಲ್ಲಿರೋ ಕಪ್ಪಣನ ನಾವು ಹೊರಗೆ ತರ್ತೀವಿ ಅಂತ ಹೇಳಿದ್ರು. ಅದು ಟುಸ್ ಪಟಾಕಿ ಆಗೋಯ್ತು. ಭಾಳ ಅವೈಜ್ಞಾನಿಕವಾಗಿ ಅದೊಂದು ತಪ್ಪು ನಿರ್ಣಯ ಅಂತಕ್ಕಂಥದ್ದಾಯಿತು. ಜೊತೆಗೆ ಏನು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾಗಿರ್ತಕ್ಕಂಥ ಪಾಲು, ನಾವೇನು ತೆರಿಗೆಯನ್ನು ಕೇಂದ್ರಕ್ಕೆ ಕಟ್ತೀವಿ, ಎಲ್ಲ ರೀತಿ ತೆರಿಗೆ, GSTಯಿಂದ ಹಿಡಿದು ಎಲ್ಲ ರೀತಿ ತೆರಿಗೆ ಸುಮಾರು 4.5 ಲಕ್ಷ ಕೋಟಿ ಮೀರ್ತದೆ. ನಮ್ಮ ಮಾಹಿತಿ ತಂತ್ರಜ್ಞಾನದಿಂದ ಬರ್ತಕ್ಕಂಥ, ITಯಿಂದ ಬರ್ತಕ್ಕಂಥ ಲಾಭ ಅದು ಲೆಕ್ಕಕ್ಕಿಲ್ಲ, ಅದು ಲೆಕ್ಕ ಸಿಗೋದಿಲ್ಲ. ಇಷ್ಟೆಲ್ಲ ಕರ್ನಾಟಕದಿಂದ, ಅದು ವಿಶೇಷವಾಗಿ ಬೆಂಗಳೂರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಆದರೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದು 13%. 100 ರೂಪಾಯಿ ನಾವು ಕೊಟ್ಟರೆ ನಮ್ಗೆ 13 ರೂಪಾಯಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ದೊಡ್ಡದಾಗಿ ಪ್ರತಿಭಟನೆ ಮಾಡೋ, ಅದಕ್ಕೆ ನೀವು ನಮಗೆ ಚಂಬು ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಮತ್ತು ರೈತರಿಗೆ ಏನಿವತ್ತು ಭೀಕರವಾದಂಥ ಬರಗಾಲ, ಸುಮಾರು 6 ತಿಂಗಳಿಂದ ಅಧ್ಯಯನ ತಂಡ ಬಂದು ಎಲ್ಲ ವರದಿ ಕೊಟ್ಟರು ಕೂಡ ಒಂದು ಕಮಿಟಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಕಮಿಟಿ ಏನಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ, ಅವರು ಸಭೆ ಕೂಡ ಸೇರಿಲ್ಲ, ಬೇಕಂತೆ ಉದ್ದೇಶಪೂರ್ವಕವಾಗಿ. ಅದಕ್ಕೆ ನಾವು ಕೋರ್ಟ್ ಮೊರೆ ಹೋದ್ವಿ. ಕೋರ್ಟ್ಗೆ ಮೊರೆ ಹೋದಾಗ ನಿಮಗೆ ಗೊತ್ತಿದೆ 15 ದಿವಸದಿಂದ ಏನಾಯಿತು, ನಿನ್ನೆ ಏನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಕೇಂದ್ರ ಸರ್ಕಾರ ಇವತ್ತು ಒಪ್ಕೊಂಡಿದೆ. ನಾವು ಹಣ ಬಿಡುಗಡೆ ಮಾಡ್ತೀವಿ, ಚುನಾವಣಾ ಆಯೋಗದ ಅನುಮತಿ ಪಡ್ಕೊಂಡಿದ್ದೀವಿ ಅಂತೇಳಿ ಈಗ 29ಕ್ಕೆ ತಾರೀಕು ನಿಗದಿಯಾಗಿದೆ. ಈ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವತ್ತು ಈಗ ಒಂದು ರೀತಿಯಲ್ಲಿ ಕರ್ನಾಟಕದ ರೈತರಿಗೆ, ಕರ್ನಾಟಕದ ಜನತೆಗೆ ಗೆಲುವು ಕೊಟ್ಟಿದ್ವಿ. ಕಾಂಗ್ರೆಸ್ ಪಕ್ಷ ಈ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಒಂದು ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡು ವಿರೋಧ ಪಕ್ಷಗಳಿರ್ತಕ್ಕಂಥ ಸರ್ಕಾರಗಳಿಗೆ ಹಣ ಕೊಡಲ್ಲ ಅಂತಕ್ಕಂಥ ನೀತಿ ಏನಿದೆ, ಇವತ್ತು ಸುಪ್ರೀಂ ಕೋರ್ಟು ನಮಗೆಲ್ಲೋ ಒಂದು ಕಡೆ ಈ ಕರ್ನಾಟಕದ ಜನತೆ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ಒಂದು ಭಾಳ ಮಹತ್ವವಾದಂಥ ವಿಚಾರ. ಈಗ ಇದೆಲ್ಲ ನೋಡಿದಾಗ ಇನ್ನು ಖಾಲಿ ಚಂಬು ಅಂತ ಹೇಳಿದ್ರೆ ಇನ್ನೇನು ಹೇಳ್ಬೇಕು ಹೇಳಿ.